ಏನು ಇವತ್ತಿನ ಸರ್ಕಾರ ನಮ್ಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿದ್ದಂಥ ಹಿಡಕಲ್ ಡ್ಯಾಮ್ ಜಲಾಶಯ ನೀರನ್ನು ಬೇರೆ ಜಿಲ್ಲೆಗೆ ಸ್ಥಳಾಂತರಿಸುವಂಥ ಕೆಲಸ ಮಾಡ್ತಾ ಇದೆ. ಆಲ್ರೆಡಿ ಹುಬ್ಬಳ್ಳಿ ಧಾರವಾಡದಿಂದ ಕಾಮಗಾರಿಯನ್ನು ಚಾಲೂ ಮಾಡ್ಯಾರು. ಅದಕ್ಕೆ ನಮ್ಮದ ಸಂಪೂರ್ಣ ಈ ಕಡೆ ಭಾಗ ಜನರದ್ದು ಇರೋದೈತಿ. ಯಾಕಪ್ಪ ಅಂತಂದ್ರೆ ನಮ್ಗೆ ಕುಡಿಲಿಕ್ಕೂ ನೀರಿಲ್ಲ, ಜನ ಜಾನುವಾರುಗಳಿಗೆ ನೀರಿಲ್ಲ, ಹೊಲಗಳಿಗೆ ಉಳುಮೆ ಮಾಡಲಿಕ್ಕೂ ನೀರಿಲ್ಲ. ಯಾಕಂದ್ರೆ ಇನ್ನೂ ಅರ್ಧ ಭಾಗ ಈ ಕಡೆ ಹುಕ್ಕೇರಿ ಚಿಕ್ಕೋಡಿ ಭಾಗ ಇನ್ನೂ ಡ್ರೈ ಏರಿಯಾ ಐತಿ. ಅದಕ್ಕಾಗಿ ದಯವಿಟ್ಟು ತಾವು ಸರ್ಕಾರದವ್ರು ಸರ್ವೆ ಮಾಡಿ ಕಿಶಿಂದ ಯಾವ ಹಳ್ಳಿಗೆ ನೀರಿಲ್ಲ ಅವರಿಗೆ ಲಿಫ್ಟ್ ಇರಿಗೇಷನ್ ಮುಖಾಂತರ ನೀರನ್ನು ಸರಬರಾಜು ಮಾಡುವಂಥ ಕೆಲಸ ಮಾಡಬೇಕು. ಕುಡ್ಲಿಕ್ಕೆ ಹೆಚ್ಚಿನ ಒಂದು ನೀರಿನ ಒತ್ತಡ ಕೊಡಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರೆ ಈ ಭಾಗ ಜನರಿಗೆ ಇನ್ನೂ ನೀರಿನ ಕೊರತೆ ಐತಿ. ತತ್ಕ್ಷಣ ಅದನ್ನು ಬಂದ್ ಮಾಡಿ ಅವ್ರ ಕಡೆ ಬೇರೆ ಯಾವ್ದಾರ ಡ್ಯಾಮ್ನಿಂದ ಅವ್ರ ನೀರು ಆ ಕಡೆ ಒಯ್ಯುವಂಥ ಕೆಲಸ ಮಾಡಲಿ. ಈ ನಮ್ಮ ಜಲಾಶಯದ ನೀರನ್ನು ಒಯ್ದು ಕೈ ಬಿಡ್ಬೇಕಂತೇಳಿ ಇವತ್ತು ನಮಗೆ ಮಾಧ್ಯಮ ಮುಖಾಂತರ ಹೇಳಕ್ಕೆ ಎಚ್ಚರಿಕೆ ಪಡಿಸ್ತೇನೆ. ಅದೇ ರೀತಿಯಾಗಿ ಇವತ್ತೇನು ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಮೈಕ್ರೋ ಫೈನಾನ್ಸ್ದ ಹಾವಳಿ ಐತಿ. ಎಲ್ಲ ಗ್ರಾಮಗಳಲ್ಲಿ ಬಂದವರ ಬೆಳಿಗ್ಗೆ ಬಂದವ್ರನ್ನ ಕೂತ ಬೆಳಗಿನಿಂದ ಏಳು ಗಂಟೆದ ಕೂತ ಬಡವರ ಮನೆ ಮುಂದೆ ದುಡ್ಕೊಂಡ್ ತಿನ್ನುವಂಥ ಕೂಲಿ ಕಾರ್ಮಿಕರ ಮನೆ ಮುಂದೆ ಕೂತ್ ಕಿಶನ್ ಅವ್ರು ರೊಕ್ಕ ವಸೂಲಿ ಮಾಡುವಂಥ ಕೆಲಸ ಮಾಡತ್ತಾರೋ. ದಯವಿಟ್ಟು ರಾತ್ರಿ ಹನ್ನೊಂದರ ತನಕ ಕಿತ್ತೊಳ್ಳಿ ನಮ್ಮ ಪಡ್ಕರ್ ಅವ್ರು ಹೇಳ್ದಂಗ ಹನ್ನೊಂದರ ತನಕ ಬಂದ ವಸೂಲಿ ಮಾಡುವಂಥ ಕೆಲಸ ಮಾಡತ್ತಾರೆ. ಆ ತತ್ಕ್ಷಣ ನಿಲ್ಲಬೇಕು. ನಾವು ಈಗ ನೂರ ಎರಡು ಸಲ ಹೋರಾಟ ಮಾಡಿದ್ದೇವೆ, ಇನ್ನೂ ಹೋರಾಟ ಮಾಡ್ತೇವೆ. ಈ ಸಂಘಟನೆ ಒಂದು ಎಚ್ಚರಿಕೆ ಯಾಕೆ ಬರ್ತದೆ ಮೈಕ್ರೋ ಫೈನಾನ್ಸ್ದವ್ರಿಗೆ. ಏನಾದ್ರೂ ಅವರು ಮತ್ತೆ ಈ ವಸೂಲಿ ಒಂದು ಕೆಲಸಕ್ಕೆ ಸರ್ಕಾರ ಆದೇಶ ಮಾಡಿದ್ರು ಸಹ ಕೈ ಹಾಕಿರಪ್ಪ ಅಂತಂದ್ರೆ ಬಂದಂತ ಅವರ ಅಧಿಕಾರಿಗಳನ್ನ ಗಿಡಕ್ಕೆ ಕಟ್ಟಿ ಅವ್ರನ್ನ ರಿಪೇರಿ ಮಾಡುವಂಥ ಕೆಲಸ ನಾವು ಸಂಘಟನೆ ಅವ್ರು ಇವತ್ತು ಮಾಡ್ತೈತಿ. ಯಾವುದೇ ಕಾರಣಕ್ಕ ಸರ್ಕಾರ ಆದೇಶದ ಮೀರಿ ಏನಾರ ವಸೂಲಿಗೆ ಬಂದ್ರ ನಾವು ಯಾವ ಸಂಘದವರು ಇದಕ್ಕೆ ಬಿಡುವಂತ ಕೆಲಸ ಇಲ್ಲ ಅಂತೇಳಿ ಹೇಳಕ್ ಬಯಸ್ತೇನೆ. ಅದಕ್ಕಾಗಿ ದಯವಿಟ್ಟು ಇವತ್ತೇನು ನಾವೆಲ್ಲ ಸೇರಿದು ಇದು ನೀರಿನ ಏನಾರ ಸ್ಥಗಿತಗೊಳ್ಳದೇವಾದ್ರ ಮುಂದಿನ ದಿನಗಳಲ್ಲಿ ಎಲ್ಲ ಸಂಘದವ್ರು ಕೂಡಿ ಜಿಲ್ಲಾದ್ಯಂತ ಹೋರಾಟ ಮಾಡ್ತೇವೆ ಅಂತೇಳಿ ಹೇಳಕ್ ಎಚ್ಚರಿಕೆ ಬಯಸ್ತೇನೆ.
ಮಾತು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ಗೋಪಾಲ್ ಮರಿಬಸನವರು ಒಂದೆರಡು ಮಾತಾಡ್ತಾರೆ.
ಇವತ್ತಿನ ಎಲ್ಲ ನಮ್ಮ ರೈತ ಸಂಘದ ಮತ್ತು ರಾಜ್ಯದ ಅಧ್ಯಕ್ಷರಾದಂಥ ಗಣೇಶನ ಯಡಿಗೇರವರು ಮತ್ತು ನಮ್ಮ ಸಂಘಟನೆಯ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಬಂದಿದ್ದಾರೆ.
ಇವತ್ತು ಏನು ಹಿಡಕಲ್ ಜಲಾಶಯದಿಂದ ನೀರು ಹೊಂಟೈತಿ, ಇವಾಗಲೇ ಅಧ್ಯಕ್ಷರು ಕೂಡ ಹೇಳಿದಾರು. ಅಂದ್ರೆ ನಮಗೆ ಈ ಸಂಘಟನೆ ಅವ್ರಿಗೆ ಅಟ್ಟ ಸಂಬಂಧ ಇಲ್ಲದ, ಸುತ್ತಮುತ್ತಿನ ಏನು ಹಳ್ಳಿಗಳದವ್ರು ಕೂಡ್ಕೊಂಡು ಏನು ಹುಕ್ಕೇರಿ, ಗೋಕಾಕ್, ಜಮಖಂಡಿ ಮತ್ತು ಬಾಗಲಕೋಟೆವರೆಗೆ ನಮಗೆ ನೀರು ಹೋಗ್ತೈತಿ. ಅದರಲ್ಲಿ ಇವಾಗ ಐದು ಟಿ ಎಮ್ ಸಿ ಅಂತ ಹೇಳಿ ಹತ್ತು ಟಿ ಎಮ್ ಸಿ ಅವ್ರು ಏನಾರು ನೀರು ಹೋದ್ರಂದ್ರೆ ಇಲ್ಲಿ ಕುಡಿಯಾಕ ದನ ಕರುಗಳಿಗಿಲ್ಲ, ನಮಗೂ ಇಲ್ದಾಗ್ತೈತಿ. ಮತ್ತು ಇಲ್ಲೇ ನಮ್ಮ ಪಕ್ಕದ ಹಳ್ಳಿ ಎಲಿಮನಹಳ್ಳಿಯಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ. ಮತ್ತು ಎಲಿಮನಹಳ್ಳಿ, ಹಂಜಾನಟ್ಟಿ ಸುತ್ತಮುತ್ತಿನ ಏನದಾವ ಏಳೆಂಟು ಹಳ್ಳಿಗಳಿಗೆ ನೀರಿನ ವ್ಯವಸ್ಥೆ ಇಲ್ಲ. ತಕ್ಷಣ ಈ ನಮ್ಮ ಶಾಸಕರ ಅದಕ್ಕೆ ಅದಕ್ಕೆ ಕಣ್ಣು ತೆಗಿಬೇಕು. ಯಾಕಂದ್ರೆ ಇನ್ಕತಕ ಮಲಗಿದ ನನಗೂ ಗೊತ್ತಿಲ್ಲ. ತಕ್ಷಣ ನನ್ನ ಕಣ್ಣು ತೆಗಿಬೇಕು. ಧಾರವಾಡದಿಂದ ಅರ್ಧ ದಾರಿಗೆ ನೀರಿನ ವ್ಯವಸ್ಥೆ ಅವ್ರ ಪೈಪ್ಲೈನ್ ಈಗಾಗಲೇ ಸ್ಟಾರ್ಟ್ ಮಾಡಿದಾರು. ಆದರೂ ನಮ್ಮ ಎಮ್ ಎಲ್ ಎಗೆ ಅದ್ರ ಮಾಹಿತಿ ಇಲ್ಲ. ಅದ್ರ ಇನ್ನೂವರೆಗೆ ಅಲ್ಲಿಯೂ ಮಾಧ್ಯಮ ಮುಖಾಂತರ ಮಾತನಾಡಿಲ್ಲ ಅವರು. ತಕ್ಷಣ ಅವ್ರು ಮಾತನಾಡಿ ಇದು ನೀರಿನ ವ್ಯವಸ್ಥೆ ಬಂದ್ ಮಾಡಬೇಕು. ಯಾಕಂದ್ರೆ ನಮ್ಮ ಶಾಸಕ ಸಂಬಂಧಪಟ್ಟದೈತಿ ಆಗ್ಯದ, ಅವ್ರು ತಕ್ಷಣ ಬಂದ್ ಮಾಡಬೇಕು. ಮತ್ತು ಸರ್ಕಾರದಿಂದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೂಡ ಸಂಬಂಧ ಬರ್ತೈತಿ, ಅವ್ರಿಗೆ ಅವರು ಕೂಡ ಇದನ್ನ ತಕ್ಷಣ ಬಂದ್ ಮಾಡಿಸಿ ಇಲ್ಲೇ ನಮ್ಗೆ ನಮ್ಮ ತಾಲೂಕದಲ್ಲಿ ನೀರಿನ ವ್ಯವಸ್ಥೆ ಭಾಳ ಕಡಿಮೆ ಐತಿ, ಆ ಆಯಾ ಗ್ರಾಮಗಳಿಗೆ ನೀರಿನ ವ್ಯವಸ್ಥೆ ಮಾಡಲಿ. ಅದನ್ನ ಬಂದ್ ಮಾಡಲಿಲ್ಲ ಅಂದ್ರೆ ಎಲ್ಲ ಊರಿನವರ ಇದಕ್ಕೆ ಸಿದ್ಧವಾಗಿ ನಿಂತ್ರ ಅದು ಬಂದ್ ಮಾಡೋ ವ್ಯವಸ್ಥೆ ಆಗ್ತೈತಿ. ಇಲ್ಲಾಂದ್ರೆ ಸಂಘಟನೆದವ್ರ ಒಟ್ಟ ನಿಂತು ಹೊಯ್ಕೋದು, ಉಳ್ದಾರೆಲ್ಲ ಕೂತ್ರ ನಾವು ಒಟ್ಟ ರೋಡಿಗೆ ಇಳೋದು, ಮತ್ತು ಅವ್ರು ಅಲ್ಲೇ ಮನ್ಯಾಗ ಕೊಳ್ಸಾಕತ್ರ ಇದು ಆಗುದಿಲ್ಲ. ಯಾಕಂದ್ರೆ ಇದು ಮುಂದಿನ ಪರಿಣಾಮ ಅವ್ರಿಗೆ ಬೀಳ್ತೈತಿ. ಎಲ್ಲರೂ ಜಾಗೃತರಾದ್ರೆ ಇದನ್ನ ಬಂದ್ ಮಾಡೋ ವ್ಯವಸ್ಥೆ ಎಲ್ಲರಿಗೂ ಆಗ್ತೈತಿ ಅಂತ ಹೇಳಿ ನಾ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೂ ಮತ್ತು ನಮ್ಮ ಎಮ್ ಎಲ್ ಎ ಅವ್ರಿಗೆ ಕೂಡ ನಾ ಮನವಿಯನ್ನು ಮಾಡ್ತಾ ಇದ್ದೀನಿ.